ನಮಸ್ಕಾರ. ತಾಲೂಕಾ ಚುಟುಕ ಸಾಹಿತ್ಯ ಪರಿಷತ್ತು ಗಂಗಾವತಿ ವತಿಯಿಂದ ಮತ್ತೊಂದು ವಿಶೇಷವಾದ ಕವಿಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಅದು ಇದೇ ದಿನಾಂಕ 21/6/2025 ಶನಿವಾರ ಸಾಹಿತ್ಯ ಭವನದಲ್ಲಿ. ಇದು ಒಂದು ಜಿಲ್ಲಾ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮ ಮತ್ತು ವಿದ್ಯುಕ್ತವಾಗಿ ಚುಟುಕು ಸಾಹಿತ್ಯ ಪರಿಷತ್ತಿನ ಏನು ತಾಲೂಕು ಅಧ್ಯಕ್ಷರಾಗಿ ಅಶೋಕ್ ಗುಡಿಕೋಟೆ ಆಯ್ಕೆಯಾಗಿದ್ದಾರೆ. ಅದು ಚಾಲನೆ ಕೊಡುವ ನಿಟ್ಟಿನಲ್ಲಿ ಜಿಲ್ಲಾಧ್ಯಕ್ಷರು ಬರ್ತಾರೆ, ರುದ್ರಪ್ಪ ಭಂಡಾರಿಯವರು. ಅವತ್ತಿನ ಕಾರ್ಯಕ್ರಮದ ವಿಶೇಷತೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಪೂಜ್ಯ ಶ್ರೀ ರೇವಣಸಿದ್ದಯ್ಯ ತಾತನವರು, ಬೃಹನ್ಮಠ ಅರಳಳ್ಳಿಯವರು ವಹಿಸ್ಕೊಳ್ತಾರೆ. ಇದರ ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ರುದ್ರಪ್ಪ ಭಂಡಾರಿಯವರು ವಹಿಸ್ಕೊಳ್ತಾರೆ. ಮತ್ತು ವಿಶೇಷವಾಗಿ ಈ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ಬಳ್ಳಾರಿ ವೀರಶೈವ ಮಹಾವಿದ್ಯಾಲಯದ ಕನ್ನಡ ಉಪನ್ಯಾಸಕಿ ಮತ್ತು ಲೇಖಕಿ ಡಾಕ್ಟರ್ ಭ್ರಮರಾಂಬ ಯಾಟಿಯವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಲಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದ ವೈಶಿಷ್ಟ್ಯತೆ ಏನು ಅಂದರೆ, ಈ ಡಾಕ್ಟರ್ ಅಶೋಕ್ ಡಂಬರ್ ಅನ್ನೋ ಪಡ್ರಟ್ಟಿ ಒಬ್ಬ ಯುವಕ ಗೌರಿ ಮಕ್ಕಳ ಸಾಂಸ್ಕೃತಿಕ ಸಂಕಥನ ಅನ್ನೋ ಮಹಾಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಪಡೆದಿದ್ದಾನೆ. ಆತನಿಗೂ ಕೂಡ ಈ 2020ರಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ಲಭಿಸಿದೆ. ಹಾಗೂ ಇನ್ನೊಬ್ಬರು ಡಾಕ್ಟ್ರು ವಿಜಯಕುಮಾರ್ ಬಡಿಗೇರ್ ಕುಷ್ಟಗಿಯವರು ವಿಶೇಷ ಸಾಮರ್ಥ್ಯವುಳ್ಳವರು ಎದುರಿಸುತ್ತಿರುವ ಸವಾಲುಗಳು ಮತ್ತು ಸಾಧ್ಯತೆಗಳು ಎಂಬ ಮಹಾಪ್ರಬಂಧ ಮಂಡನೆಗೆ ಇದೇ 2025ರಲ್ಲಿ ಅವರಿಗೆ ಡಾಕ್ಟರೇಟ್ ಪದವಿ ಲಭಿಸಿದೆ. ಇವರಿಬ್ಬರನ್ನು ಕೂಡ ನಮ್ಮ ಈ ಚುಟುಕು ಸಾಹಿತ್ಯ ಪರಿಷತ್ತು ವತಿಯಿಂದ ಸನ್ಮಾನಿಸುವ ಒಂದು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಿಶೇಷ ನಾನು ಯಶು ಪಾಟೀಲ್ ಗುಂಡು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಶರಣಗೌಡ ಪೊಲೀಸ್ ಪಾಟೀಲು, ಹಾಗೆ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿರ್ತಕ್ಕಂಥ ಕೆ ನಿಂಗಜ್ಜನವರು ಮತ್ತು ಹಿರಿಯ ಸಾಹಿತಿ ನಾಗಭೂಷಣ ಅರಳಿ, ನಿಕಟಪೂರ್ವ ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶರಣಪ್ಪ ಮೆಟ್ರಿ ಅವರು ಹಾಗೂ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಮತ್ತು ಲೇಖಕರು ಆದ ಶ್ರೀಮತಿ ರಾಜೇಶ್ವರಿ ಸುರೇಶ್ ಅವರು ಹಾಗೂ ನಮ್ಮ ಭಾಗದ ಅತ್ಯುತ್ತಮ ಹಿರಿಯ ಸಾಹಿತಿ ಶ್ರೀ ರಾಘವೇಂದ್ರ ದಂಡೇನವರು ಮತ್ತು ಒಳ್ಳೆಯ ಉತ್ತಮ ರಂಗ ಕಲಾವಿದ ಎಸ್ ರಮೇಶ್ ನೇತ್ರ ಅವರು, ಈ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ್ ಅವರು ಮತ್ತು ಈ ಕಾರ್ಯಕ್ರಮಕ್ಕೆ ಏನು ಚೈತನ್ಯದಾಯಕನಾಗಿ ಓಡಾಡ್ತಕ್ಕಂಥ ಈಗ ಅಂಗವೈಕಲ್ಯ ಅನ್ನೋದಕ್ಕಿಂತ ಏನು ಕ್ರಿಯಾಶೀಲ ಮನಸ್ಸುಳ್ಳ ಅಶೋಕ್ ಗುಡಿಕೋಟೆ, ಇಷ್ಟು ಜನ ಇಲ್ಲಿ ಇರ್ತಾರೆ. ಮತ್ತು ಸುಮಾರು ಒಂದು 30-40 ಜನ ಕವಿಗಳು ಮತ್ತು ಕವಿಯತ್ರಿಯರು ಕವನವನ್ನು ವಾಚನೆ ಮಾಡ್ತಾರೆ. ಮತ್ತು ಇದರ ಮತ್ತೊಂದು ವಿಶೇಷತೆ ಅಂದರೆ ವಾಚಿಸಿದ ಎಲ್ಲ ಕವನಗಳನ್ನು ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತು ತೆಗೆದುಕೊಂಡು ಮತ್ತು ಅದನ್ನು ಇದೇ ವರ್ಷದಲ್ಲಿ ಒಂದು ವಿಶೇಷ ಸಂಕಲನ ಮಾಡುವ ನಿಟ್ಟಿನಲ್ಲಿ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಎಲ್ಲ ಮತ್ತು ಇದರ ನಿರೂಪಣೆಯನ್ನು ಸುರೇಶ್ ಕಲಾಪ್ರಿಯ ಶಿಕ್ಷಕರು, ಮಂಜುನಾಥ್ ತಾವರಗೇರಿ. ಮತ್ತು ಇದಕ್ಕೆ ನಮ್ಮೊಟ್ಟಿಗೆ ಏನು ಸೌಜನ್ಯಪೂರಿತವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿದೆ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಇದೆ, ಕಾವ್ಯಲೋಕದ ಸಂಘಟನೆ ಇದೆ, ಕಾವ್ಯ ಕಲರವ, ಹೀಗೆ ಎಲ್ಲ ಕನ್ನಡದ ಮನಸ್ಸುಗಳನ್ನು ಒಗ್ಗೂಡಿಸಿಕೊಂಡು
ಪದಾಧಿಕಾರಿಗಳು. ಪದಾಧಿಕಾರಿ.
ಎಲ್ಲ ನಮ್ಮ ಏನು ಚುಟುಕು ಸಾಹಿತ್ಯ ಪದಾಧಿಕಾರಿಗಳು ಮತ್ತು ಅವ್ರಿಗೂ ಕೂಡ ಭಾಳ ದಿನ ಆಗ್ಬಿಡತ್ತೆ, ನಮಗೇನು ಗುರುತಿಸೋಕ್ಕಿಲ್ಲ ಅಂದಾಗ ಪ್ರತಿಯೊಬ್ಬ ಪದಾಧಿಕಾರಿಗಳನ್ನು ಕೂಡ ಇನ್ನು ಮುಂದಿನ ಕವಿಗೋಷ್ಠಿಯಲ್ಲಿ ವೇದಿಕೆಗೆ ಕರೆದು ಸನ್ಮಾನಿಸಬೇಕು. ಯಾಕಂದರೆ ಅವ್ರಿಗೊಂದು ಕ್ರಿಯಾಶೀಲತೆ ಹುಟ್ಟಬೇಕನ್ನೋ ಮನೋಭಾವನೆಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಇದಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ಕವಿಗಳಲ್ಲಿ ನಾನು ಮುಕ್ತ ಮನಸ್ಸಿನಿಂದ ಶರಣುಗಳನ್ನು ಸಮರ್ಪಿಸ್ತೇನೆ. ನಮಸ್ಕಾರ.
ಕನ್ನಡ ಅಭಿಮಾನಿಗಳಿಗೆ ಗಂಗಾವತಿ ತಾಲೂಕಾ ಚುಟುಕ ಸಾಹಿತ್ಯ ಪರಿಷತ್ ಕಡೆಯಿಂದ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಾಂಗಣದ ಎದುರು ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ನಮ್ಮ ಚುಟುಕು ಸಾಹಿತ್ಯ ಪರಿಷತ್ ಕಡೆಯಿಂದ ಜಿಲ್ಲಾ ಮಟ್ಟದ ಕವಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿದೆ. ಸುತ್ತಮುತ್ತ ಇರ್ತಕ್ಕಂಥ ತಾಲೂಕಿನ ಮತ್ತು ಜಿಲ್ಲಾ ಎಲ್ಲ ಸಾಹಿತಿಗಳು, ಕನ್ನಡಾಸಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರುವಂಥ ಒಂದು ಕೆಲಸವನ್ನು ಮಾಡಬೇಕಂತೇಳಿ ಈ ಮುಖಾಂತರ ಹೇಳ್ಕೊತಾ ಇದ್ದೀನಿ. ಕಾರ್ಯಕ್ರಮ ವಿಶೇಷವಾಗಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ರೇವಣ ಸಿದ್ದಯ್ಯ ತಾತನವರು ವಹಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ನೂತನ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ರುದ್ರಪ್ಪ ಭಂಡಾರಿ ಅವರು ಈ ಚುಟುಕು ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಏನು ವಿಶೇಷವಾಗಿ ಕವಿಗೋಷ್ಠಿ ಏನಿದೆಯಲ್ಲ, ಅದನ್ನು ಕವಿಗೋಷ್ಠಿ ಡಾಕ್ಟರ್ ಭ್ರಮರಾಂಬ ಯಾಟೆ, ಕನ್ನಡ ಉಪನ್ಯಾಸಕರು, ವೀರಶೈವ ಮಹಾವಿದ್ಯಾಲಯ ಬಳ್ಳಾರಿಯವರು ಅನುವರಿಸಿಕೊಂಡಿದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ದೈಹಿಕವಾಗಿ ವಿಕಲಚೇತನರಾಗಿರ್ತಕ್ಕಂಥ ಡಾಕ್ಟರ್ ಅಶೋಕ್ ಡಂಬರ್ ವಡ್ರಟ್ಟಿಯವರು ಇದೇ 2025ರಲ್ಲಿ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಗೌರಿ ಮಕ್ಕಳ ಸಾಂಸ್ಕೃತಿಕ ಸಂಕಥನ ಪ್ರಬಂಧ ಮಂಡನೆಗೆ ಹಂಪಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ಕುಷ್ಟಗಿಯ ಇನ್ನೊಬ್ಬ ದೈಹಿಕ ವಿಕಲಚೇತನ ಆತ ವಿಜಯ್ ಕುಮಾರ್ ಬಡಿಗೇರ್ ಅನ್ನೋರು ವಿಶೇಷ ಸಾಮರ್ಥ್ಯವುಳ್ಳವರು ಎದುರಿಸುತ್ತಿರುವ ಸವಾಲುಗಳು ಮತ್ತು ಸಾಧ್ಯತೆಗಳ ಬಗ್ಗೆ ಪ್ರಬಂಧವನ್ನು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಅವೆಲ್ಲ ವಿಷಯಗಳನ್ನು ಈ ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಂಡಿರುವುದರಿಂದ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರ್ತಕ್ಕಂಥ ಕೆಲಸ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ಈ ದೈಹಿಕ ವಿಕಲಚೇತರ್ತಕ್ಕಂಥ ವಿಕಲಚೇತನ ಡಾಕ್ಟ್ರೇಟ್ ಪದವಿ ಪಡೆದ್ರೂ ಇವ್ರನ್ನ ಯಾರೂ ಗುರುತಿಸುವಂಥ ಕೆಲಸ ಯಾರೂ ಮಾಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತು ಇದನ್ನು ಮೊದಲನೇ ಬಾರಿ ಇವ್ರನ್ನ ಗುರುತಿಸಿ ಸಾಮಾಜಿಕವಾಗಿ ಪರಿಚಯಿಸ್ಬೇಕಂತೇಳಿ ಈ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ. ನಮಗೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಯಾವಾಗಲೂ ನಮಗೆ ಬೆನ್ನೆಲುಬಾಗಿ ನಿಂತ ಶ್ರೀಯುತ SP Patil Gundul sir ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಈಗ ಇದೇ ರೀತಿಯಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶರಣೇಗೌಡ ಪೊಲೀಸ್ ಪಾಟೀಲ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಇನ್ನೂ ಹಲವಾರು ಮುಖ್ಯ ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸಾಹಿತಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಈ ಮುಖಾಂತರ ಹೇಳ್ಕೊತಾ ಇದ್ದೀನಿ.